ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಈ ವಿಶೇಷವಾದಂತಹ ಸಂಚಿಕೆಯಲ್ಲಿ ಯಾವ ರೀತಿಯಾಗಿ ಸುಲಭ ಮಾರ್ಗದ ಮೂಲಕ ಒಂದು ವಶೀಕರಣ ಮಾಡಬಹುದು, ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ಅವರನ್ನು ನಿಮ್ಮ ಜೀವನದಲ್ಲಿ ಹೇಗೆ ಪಡೆದುಕೊಳ್ಳಬಹುದು, ಅವರು ನಿಮ್ಮ ಜೀವನದಲ್ಲಿ ಹೇಗೆ ಅವರನ್ನು ಮತ್ತೆ ಕರ್ಕೋಬೋದು. ಈಗ ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದರೆ, ನಿಮ್ಮ ಪ್ರೀತಿ ನಿಮ್ಮಿಂದ ದೂರವಾಗಿದ್ದರೆ, ನಿಮ್ಮ ಪ್ರೀತಿ ನಿಮಗೆ ಮೋಸ ಮಾಡಿದರೆ, ಅವರನ್ನು ಮತ್ತೆ ಹೇಗೆ ನಿಮ್ಮ ಹತ್ರ ಸೆಳೆದುಕೊಳ್ಳೋದು ಅಂತ ನಾನು ಇಂದಿನ ಈ ವಿಶೇಷವಾದಂತಹ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ ವೀಕ್ಷಕರೇ. ವೀಕ್ಷಕರೇ, ಇದನ್ನು ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ, ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭಿಸೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು ವೀಕ್ಷಕರೇ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡಿ ಮುಕ್ತವಾಗಿ ಮಾತನಾಡಿ ಹಾಗೂ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ವಶೀಕರಣ ಮಾಡೋದಕ್ಕೆ ನಿಮಗೆ ಗೊತ್ತಾಗಲಿಲ್ಲ ಆಯಿತು ಅಂತಂದರೆ ಖಂಡಿತವಾಗ್ಲೂ ನಮಗೆ ಕರೆ ಮಾಡ್ಬೋದು. ಯಾವ ರೀತಿಯಾಗಿ ಸುಲಭ ವಿಧಾನದಲ್ಲಿ ಈ ಒಂದು ವಶೀಕರಣ ಯಂತ್ರದ ಮೂಲಕ ವಶೀಕರಣ ಮಾಡ್ಬೋದು ಅಂತ ನಾನು ನಿಮಗೆ ಸುಲಭ ವಿಧಾನದಲ್ಲಿ ತಿಳಿಸ್ಕೊಡ್ತೇನೆ. ಹಾಗಾದರೆ ಬನ್ನಿ, ಇಂದಿನ ಈ ವಿಶೇಷವಾದಂತಹ ಸಂಚಿಕೆಯನ್ನು ಪ್ರಾರಂಭಿಸೋಣ ವೀಕ್ಷಕರೇ. ಮೊದಲಿಗೆ ಈ ಒಂದು ವಶೀಕರಣ ಮಾಡೋದಕ್ಕೆ ಯಾವ ಯಾವ ವಸ್ತುಗಳ ಉಪಯೋಗ ಇದೆ ಅಂತ ನಾನು ನಿಮಗೆ ತಿಳಿಸ್ಬಿಡ್ತೇನೆ. ಮೊದಲಿಗೆ ಒಂದು ಬಿಳಿಯ ಹಾಳೆ ಅಥವಾ ವೀಳ್ಯದ ಎಲೆ, ಈ ಎರಡರಲ್ಲಿ ಒಂದನ್ನು ತೆಗೆದುಕೊಳ್ಬೇಕು ವೀಕ್ಷಕರೇ. ಹಾಗೆ ಕುಂಕುಮ, ಅರಸಿನ ಹಾಗೂ ಒಂದು ಬ್ಲ್ಯಾಕ್ ಮಾರ್ಕರ್ ಪೆನ್ ಆಯ್ತಲ್ಲ. ಇಷ್ಟರ ಇಷ್ಟು ವಿಷಯಗಳು, ಇಷ್ಟು ವಸ್ತುಗಳು ನಿಮ್ಮ ಹತ್ರ ಇತ್ತು ಅಂತ ಆಯಿತು ಅಂದರೆ ಖಂಡಿತವಾಗ್ಲೂ ಕೂಡ ಯಾರನ್ನ ಬೇಕಾದರೂ ವಶೀಕರಣ ಮಾಡ್ಬೋದು ವೀಕ್ಷಕರೇ. ಇದನ್ನು ಕೇವಲ ಒಳ್ಳೆಯ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ. ಹೆಚ್ಚಿನ ಕೇಸ್ಗಳಲ್ಲಿ ಏನಾಗುತ್ತಂದರೆ ಯಾರ್ಯಾರನ್ನು ವಶೀಕರಣ ಮಾಡೋದಕ್ಕೆ ಹೋಗ್ತಾರೆ ವೀಕ್ಷಕರೇ. ವಶೀಕರಣ ಅನ್ನೋದು ತುಂಬ ಒಳ್ಳೆಯದು, ಅದನ್ನು ಕೆಟ್ಟ ಕೆಲಸಗಳಿಗೆ ಉಪಯೋಗಿಸ್ಬೇಡಿ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ. ಈಗ ಒಂದು ವೀಳ್ಯದ ಎಲೆ ಅಥವಾ ಒಂದು ಬಿಳಿಯ ಹಾಳೆಯ ಮೇಲೆ ಯಾವ ರೀತಿಯಾಗಿ ನೀವು ಬರಿಬೇಕು ಅಂದರೆ ಒಂದು ಚೌಕ ಆಕಾರವನ್ನು ನೀವು ಬರ್ಕೋಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಾದಂತಹ ಒಂದು ಚೌಕವಾದಂತಹ ಆಕಾರವನ್ನು ಬರೆದುಕೊಂಡು ಈ ರೀತಿಯಾಗಿ ತ್ರಿಕೋನಾಕಾರವನ್ನು ಮೇಲ್ಗಡೆ ಬರ್ಕೋಬೇಕು. ಯಾವ ರೀತಿ ಅಂದರೆ ಇದೊಂದು ಮನೆಯ ರೀತಿಯಲ್ಲಿ ಮಾಡ್ಕೋಬೇಕು ವೀಕ್ಷಕರೇ. ಹಾಗೂ ಈ ರೀತಿಯಾಗಿ ಗೆರೆಗಳನ್ನು ಎಳ್ಕೋಬೇಕಾಗುತ್ತೆ. ಒಟ್ಟು ಒಂಬತ್ತು ಬಾಕ್ಸ್ಗಳು ಈ ಚೌಕಾಕಾರದಲ್ಲಿರಬೇಕು. ಹಾಗೂ ಮೇಲ್ಗಡೆ ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು, ನಾಲ್ಕು ತ್ರಿಭುಜಗಳು ಇರಬೇಕು ವೀಕ್ಷಕರೇ. ಆಯ್ತಲ್ಲ? ಈ ರೀತಿಯಾಗಿ ಮಾಡಿಕೊಂಡು ನೋಡಿ, ನಾನು ನಿಮಗೆ ಕ್ಯಾಮ್ರಾದಲ್ಲಿ ಕೂಡ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಈ ಒಂದು ಚಿತ್ರವನ್ನು ಬರೀಬೇಕು ಅಂತ. ಈ ರೀತಿಯಾಗಿ ಬರ್ಕೋಬೇಕಾಗುತ್ತೆ. ಇದನ್ನು ಒಂದು ಸ್ಕ್ರೀನ್ಶಾಟ್ ಬೇಕಾದ್ರೆ ತೆಗೆದುಕೊಳ್ಳಿ ವೀಕ್ಷಕರೇ. ಹಾಗೂ ಯಾವ ಯಾವ ಕೋಣೆಯಲ್ಲಿ ಏನೇನನ್ನು ಬರೀಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇಲ್ಲಿ ಮೊದಲನೆಯಾಗಿ ಚೌಕಾಕಾರದಿಂದ ಪ್ರಾರಂಭಿಸೋಣ. ಇಲ್ಲಿ ಎಪ್ಪತ್ತ ಏಳನ್ನು ಬರೀಬೇಕು ಹಾಗೂ ಎರಡನೇ ಕೋಣೆಯಲ್ಲಿ ಶ್ರೀ ಅಂತ ಬರೀಬೇಕು. ಆಯ್ತಲ್ಲ? ಮೂರನೇ ಬಾಕ್ಸ್ನಲ್ಲಿ ಅರವತ್ತ ಏಳು. ಆಯಿತಾ? ನಾಲ್ಕನೇ ಬಾಕ್ಸ್ ಅಂದರೆ ಎರಡನೇ ಲೈನಲ್ಲಿ ಮೊದಲನೇ ಬಾಕ್ಸಲ್ಲಿ ಹ್ರೀಂ ಅಂತ ಬರೆದು ಮೂವತ್ತ ಒಂಬತ್ತು ಹಾಗೂ ಕೆಳಗಡೆ ನಮ್ಮ ಮುಂದಿನ ಬಾಕ್ಸ್ನಲ್ಲಿ ಓಂ ಅಂತ ಬರ್ಕೊಳ್ಳಿ. ಅದೇ ರೀತಿಯಾಗಿ ಕೊನೆ ಲೈನಲ್ಲಿ ಮೊದಲ ಬಾಕ್ಸ್ನಲ್ಲಿ ನೀವು ಬರಿಬೇಕಾದಂತಹ ಸಂಖ್ಯೆ ಹನ್ನೆರಡು ಹಾಗೂ ಕೆಳಗಡೆ ಮತ್ತೆ ಶ್ರೀ ಅಂತ ಬರ್ಕೊಳ್ಳಿ. ಆಯ್ತಲ್ಲ? ಹಾಗೂ ಕೊನೆ ಬಾಕ್ಸ್ನಲ್ಲಿ ಮೂವತ್ತ ಏಳನ್ನು ಬರೆದುಕೊಳ್ಳಿ. ಆಯಿತಾ? ಹಾಗೆ ಮೇಲ್ಗಡೆ ಈ ರೀತಿಯಾಗಿ ಶ್ರೀ ಅಂತ ಬರ್ಕೊಳ್ಳಿ. ನಾನು ನಿಮಗೆ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಯಾವ ರೀತಿಯಾಗಿ ಶ್ರೀಯನ್ನು ಬರಿಬೇಕು ಅಂತ. ಹಿಂದಿಯ ಶ್ರೀಯನ್ನು ಇಲ್ಲಿ ಬರಿಬೇಕಾಗುತ್ತೆ. ನಿಮಗೆ ಕಾಣಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಇಲ್ಲಿ ಬರಿಬೇಕು ಅಂತ. ಇದರದ್ದು ಕೂಡ ಒಂದು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ. ನೋಡಿದ್ರಲ್ಲ, ಈ ರೀತಿಯಾಗಿ ಬರೆದ ನಂತರದಲ್ಲಿ ಕೆಳಗಡೆ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ ಅವರ ಹೆಸರನ್ನು ಬರ್ಕೊಳ್ಳಿ. ಯಾರನ್ನ ಹೆಸ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ ಅವರ ಹೆಸರನ್ನು ಕೆಳಗಡೆ ಬರೆದುಕೊಳ್ಳಿ ವೀಕ್ಷಕರೇ. ನಾನು ಇಲ್ಲಿ ದೇವದತ್ತ ಅಂತ ಬರೆದಿದ್ದೇನೆ. ಈ ಸ್ಥಳದಲ್ಲಿ ಅವರ ಹೆಸರನ್ನು ನೀವು ಬರೀಬೇಕಾಗುತ್ತೆ. ಹಾಗೂ ಇದಕ್ಕೆ ಈ ಒಂದು ಯಂತ್ರವನ್ನು ನೀವು ಪೂಜಿಸಬೇಕಾಗ್ತದೆ. ಯಾವ ರೀತಿ ಪೂಜೆ ಮಾಡಬೇಕು ಅಂದರೆ ಈ ಒಂದು ಮಂತ್ರವನ್ನು ನೀವು ಹೇಳಬೇಕಾಗುತ್ತೆ. ಯಾವುದ ಮಂತ್ರ ಅಂತ ನೋಡೋದಾದರೆ, ಓಂ ಶ್ರೀ ಭಗವತಿ ದೇವದತ್ತ ಇಷ್ಟ ಸ್ತ್ರೀ ಪುರುಷ ವಶ್ಯಂ ಕುರು ಕುರು ಸ್ವಾಹ. ನೋಡಿ ವೀಕ್ಷಕರೇ, ಯಾವ ರೀತಿಯಾಗಿ ಒಂದು ಮಂತ್ರವನ್ನು ಕೂಡ ನಾನು ಹಾಳೆಯ ಮೇಲೆ ಬರೆದಿದ್ದೇನೆ. ಮತ್ತೊಮ್ಮೆ ಆ ಮಂತ್ರವನ್ನು ಹೇಳ್ತಾ ಇದ್ದೇನೆ. ಓಂ ಭಗವತಿ ದೇವದತ್ತ ಇಷ್ಟ ಸ್ತ್ರೀ ಅಥವಾ ಪುರುಷ. ನೀವು ಸ್ತ್ರೀಯನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇದ್ದರೆ ಈ ಮಂತ್ರದಲ್ಲಿ ಇಷ್ಟ ಸ್ತ್ರೀ ವಶ್ಯಂ ಅಂತ ಹೇಳಿ, ಪುರುಷನನ್ನು ವಶೀಕರಣ ಮಾಡ್ಕೋಬೇಕಾದ್ರೆ ಇಷ್ಟ ಪುರುಷ ವಶ್ಯಂ ಅಂತ ಹೇಳಿ ಕುರು ಕುರು ಸ್ವಾಹ ಅಂತ ಹೇಳಿ ನೀವು ಐವತ್ತ ಒಂದು ಬಾರಿ ನೀವು ಜಪ ಮಾಡಿಕೊಳ್ಬೇಕಾಗ್ತದೆ. ಹಾಗೆ ಈ ಒಂದು ಯಂತ್ರಕ್ಕೆ ಅರಸಿನ ಹಾಗೂ ಕುಂಕುಮ ಎರಡನ್ನು ಕೂಡ ಸಮರ್ಪಣೆ ಮಾಡಬೇಕಾಗ್ತದೆ. ಹಾಗೂ ಎರಡು ಗಂಧದ ಕಡ್ಡಿ ಹಾಗೂ ಮಂಗಳ ಆರತಿಯನ್ನು ಬೆಳಗಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಮಾಡೋದ್ರಿಂದ ಕೇವಲ ಮೂರೇ ದಿನದಲ್ಲಿ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನಿಮಗೆ ವಶ ಆಗ್ತಾರೆ, ನಿಮ್ಮ ವಶದಲ್ಲಿ ಬರ್ತಾರೆ. ವೀಕ್ಷಕರೇ, ಇದನ್ನು ಯಾವ ದಿನ ಮಾಡಬೇಕು ಅಂದರೆ ಮಂಗಳವಾರದ ದಿನ ಅಥವಾ ಶುಕ್ರವಾರದ ದಿನ ಇದನ್ನು ಪ್ರಯೋಗಿಸಬೇಕಾಗ್ತದೆ. ಹಾಗೂ ಇದನ್ನು ಪ್ರಯೋಗ ಮಾಡೋದಕ್ಕೆ ಸೂಕ್ತವಾದಂತಹ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ತಣ್ಣೀರಿನಲ್ಲಿ ಸ್ನಾನ ಮಾಡಿದ ನಂತರ ಈ ಒಂದು ವಶೀಕರಣವನ್ನು ಮಾಡ್ಕೋಬೇಕು. ವೀಕ್ಷಕರೇ, ನಿಮಗೆ ಯಾವುದೇ ರೀತಿಯಾದಂತಹ ಡೌಟ್ ಇದ್ದರೂ ಕೂಡ ನನ್ನ ನಂಬರ್ಗೆ ಕರೆ ಮಾಡ್ಬೋದು. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಖಂಡಿತವಾಗ್ಲೂ ಸೂಕ್ತವಾದಂತಹ ಪರಿಹಾರ ಮಾರ್ಗವನ್ನು ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಈ ಒಂದು ವಶೀಕರಣ ಯಾವ ರೀತಿ ಮಾಡೋದು ಅಂತ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಖಂಡಿತವಾಗ್ಲೂ ಅದಕ್ಕೆ ಉತ್ತರಿಸುವ ಪ್ರಯತ್ನವನ್ನು ಮಾಡ್ತೇನೆ. ವೀಕ್ಷಕರೇ, ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಖಂಡಿತವಾಗ್ಲೂ ಮೊದಲೇ ನೀವು ನೋಡ್ಬೋದು. ವೀಕ್ಷಕರೇ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.